ಸಿನಿಮಾ ಮತ್ತು ರಂಗಭೂಮಿಯಲ್ಲಿ ಕೃಷಿ ಮಾಡಿ ಖ್ಯಾತಿಯನ್ನು ಗಳಿಸಿದ ಕನ್ನಡದ ಖ್ಯಾತ ಚಲನಚಿತ್ರ ನಟಿ ಉಮಾಶ್ರೀ ಅವರು ಇವತ್ತು ಮೊದಲ ಬಾರಿಗೆ ಯಕ್ಷಗಾನದ ತಂಡದಲ್ಲಿ ಇವತ್ತು ಹೆಜ್ಜೆಯನ್ನು ಹಾಕಲಿದ್ದಾರೆ. ಮೊದಲ ಬಾರಿಗೆ ಇವತ್ತು ಯಕ್ಷಗಾನದಲ್ಲಿ ಮಂಥರೆ ಪಾತ್ರವನ್ನು ಮಾಡಿದ್ದಾರೆ. ಇವತ್ತು ಅವರು ನಮ್ಮ ಜೊತೆ ಇದ್ದಾರೆ, ಅವರನ್ನು ನಾವು ಮಾತಾಡ್ಸೋಣ. ಮೇಡಮ್, ಯಕ್ಷಗಾನ ಅಂದಾಗ ಗಂಡು ಕಲೆ ಅನ್ನುವಂಥ ಒಂದು ಮಾತಿದೆ. ಅಂಥದ್ರಲ್ಲಿ ಇವತ್ತು ನೀವು ಮೊದಲನೇ ಬಾರಿಗೆ ಕರಾವಳಿಯಲ್ಲಿ, ಅದರಲ್ಲೂ ಯಕ್ಷಗಾನಕ್ಕೆ ಒಂದು ಹೆಚ್ಚು ಪ್ರೋತ್ಸಾಹ ನೀಡಿದಂತಹ ಒಂದು ಊರಿನಲ್ಲಿ ಇವತ್ತು ನೀವು ಮೊದಲನೇ ಬಾರಿಗೆ ಬಣ್ಣ, ಏನು ಹೇಳ್ತೀರಿ?
ನನಗೆ ಸಂತೋಷ ಆಗ್ತಾ ಇದೆ. ನಮ್ಮ ಸುಬ್ರಹ್ಮಣ್ಯ ಚಿಟ್ಟಾಣಿಯವರು ಬಂದು ಇದಕ್ಕೆ ಆಹ್ವಾನವನ್ನು ಕೊಟ್ಟರು. ಅವರು ಒಂದು ಹೇಳಿದರು, ಅವರ ತಂದೆಯವರಿದ್ದರಲ್ಲ, ಹಿರಿಯ ಚಿಟ್ಟಾಣಿಯವರು, ಅವರ ತಂದೆ ಮೊದಲು ಪಾತ್ರ ಮಾಡ್ತಿದ್ರು. ಅವರು ಭಾಳ ದಿವಸಗಳಿಂದ ಅಂದ್ಕೊಳ್ತಿದ್ರಂತೆ ನನ್ನ ಕೈಯಲ್ಲಿ ಮಂಥರೆ ಪಾತ್ರ ಮಾಡಿಸ್ಬೇಕು ಅಂಥೇಳಿ. ಅವ್ರು ಈಗಿಲ್ಲಲ್ಲ, ಅವರು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ, ಅವರಿಗಿಲ್ಲ. ಅವ್ರು ಹಾಗೆ ಹೇಳ್ತಿದ್ದಾಗೆ ನನಗೆ ಆ್ಯಕ್ಚುಲಿ ಬೇಡ ಅಂತ, ಬೇಡಪ್ಪ ನನ್ನ ಕೈಲೇ ಅದೆಲ್ಲ ಗೊತ್ತಿಲ್ಲ, ಗೊತ್ತಿಲ್ಲದೆ ಒಂದು ಕಲಾ ಪ್ರಕಾರ ಇದು. ಸೊ ಹಾಗಾಗಿ ನನಗೆ ಕಷ್ಟ ಆಗ್ತದೆ, ನನಗೆ ಜನಗಳನ್ನ ಒಪ್ಸೋದು ಭಾಳ ಕಷ್ಟ ಆಗ್ತದಪ್ಪ ಅಂಥೇಳಿ.
ಒಂದು ಗಾದೆ ಮಾತಿದೆ, ಆಡು ಮುಟ್ಟದ ಸೊಪ್ಪಿಲ್ಲ, ಉಮಾಶ್ರೀ ಅವರು ನಟಿಸದ ಇದೇ ಇಲ್ಲ ಅನ್ನುವಂತಹ ಪಾತ್ರಗಳೇ ಇಲ್ಲ ಅನ್ನೋಂಥದ್ದು. ಅದಕ್ಕೆ ಪೂರಕವಾಗಿ ಈಗ ಯಕ್ಷಗಾನದಲ್ಲಿ ನೀವು ಮೊದಲನೇ ಬಾರಿಗೆ ಅಭಿನಯ ಮಾಡ್ತಾ ಇರುವಂಥದ್ದು, ಅದರಲ್ಲೂ ಮಂಥರೆ ಪಾತ್ರ, ಅದರಲ್ಲೂ ವಿಶೇಷವಾಗಿ ಯಾಕೆಂತಂದ್ರೆ ಹಿಂದೆಲ್ಲ ಗಂಡು ಅಂದರೆ ಗಂಡಸರೇ ಮಾಡುವಂತಹ ಪಾತ್ರ ಇದಾಗಿತ್ತು, ಗಂಡಸರೇ ಹೆಣ್ಣಿನ ವೇಷವನ್ನು ಹಾಕಿ ಮಾಡ್ತಾ ಇದ್ರು. ಇವತ್ತು ಉಮಾಶ್ರೀ ಅವರು ಮೊದಲನೇ ಬಾರಿಗೆ ಹೇಳ್ತಾರೆ, ಇದಕ್ಕೇನೋ ತರಬೇತಿಯನ್ನು ಏನಾದ್ರು ಇಲ್ಲಿ ತಗೊಂಡಿದ್ರ ಅಥವಾ ಯಕ್ಷಗಾನದ ಬಗ್ಗೆ? ಯಾಕೆಂತಂದ್ರೆ ನೀವು ರಂಗ ಮತ್ತು ಸಿನಿಮಾದಲ್ಲಿ ಅಭಿನಯ ಮಾಡಿದಂಥವ್ರು, ಯಕ್ಷಗಾನ ಅನ್ನೋದು ಬೇರೆನಾಗತ್ತೆ. ಯಾಕೆಂತಂದ್ರೆ ಅದರಲ್ಲಿ ಎಲ್ಲ ರೀತಿಯ ಹೆಜ್ಜೆಗಳನ್ನು ಹಾಕಬೇಕಾಗ್ತದೆ, ಹೆಜ್ಜೆಗಳು ಅದು ಭಾರವಾದ ಹೆಜ್ಜೆಗಳಿರ್ತವೆ. ಇಂಥದ್ರಲ್ಲಿ ಏನು ಅನ್ಸುತ್ತೆ?
ಇಲ್ಲ, ನನಗೆ ಯಕ್ಷಗಾನ ಮಾಡೋದು ಅಂತ ಹೇಳಿದ ಕೂಡಲೇ ನನಗೆ ಬೇಡಪ್ಪ ಸಾಕು, ನಮ್ಮ ನಾಟಕ ಮತ್ತು ಸೀರಿಯಲ್ಲು ಸಿನಿಮಾಸ್ ಇದೆ, ಈ ಪ್ರಾಕಾರಗಳಲ್ಲಿ ಕೆಲಸ ಮಾಡೋದು ಗೊತ್ತಿಲ್ಲದೆ ಮಾಡೋವಂಥದ್ದು ಆಗಬಾರ್ದು. ಅದರ ಶೈಲಿನೇ ಬೇರೆ ಇರ್ತದೆ. ಆ ಶೈಲಿನೇ ಬೇರೆ ಇದ್ದಾಗ ನಾವು ಏನೋ ಒಂದು ಈ ಕಡೆ ನಾಟಕವೂ ಅಲ್ಲ, ಈ ಕಡೆ ಯಕ್ಷಗಾನವೂ ಅಲ್ಲ ಅನ್ನೋ ಥರ ಸುಮ್ಮನೆ ಅಭಿನಯ ಮಾಡಿ ಬಂದಾಗ ಆಗತ್ತೆ, ಬೇಡ ಅಂತ ಹೇಳಿದೆ. ಅವ್ರಿಗೆ ಕೇಳಲಿಲ್ಲ. ಯಾಕೆಂದರೆ ನಮ್ಮ ಸುಬ್ರಹ್ಮಣ್ಯ ಚಿಟ್ಟಾಣಿ ದಶರಥನ ಪಾತ್ರ ಮಾಡ್ತಾ ಇದ್ರಲ್ಲ, ಅವರು ಬಂದು ಕಾಂಟ್ಯಾಕ್ಟ್ ಮಾಡಿ ತುಂಬ ಹೇಳಿದರು. ಆದರೆ ಅವರಿಗೆ ಅವ್ರ ತಂದೆಯವರ ಒಂದು ಒಲವು, ಉಮಾಶ್ರೀ ಕೈಯಲ್ಲಿ ಮಂಥರೆ ಪಾತ್ರ ಮಾಡಬೇಕು, ಮಾಡಿಸ್ಬೇಕು ಅಂಥೇಳಿ ಭಾಳ ವರ್ಷಗಳಿಂದ ಇತ್ತಂತೆ. ಗೊತ್ತಲ್ಲ, ಅವ್ರ ತಂದೆಯವರು ಬಹಳ ದೊಡ್ಡ ಕಲಾವಿದರು ಚಿಟ್ಟಾಣಿಯವರು ಅಂತ. ಸೊ ಅವರು ಪದ್ಮಶ್ರೀ ಪುರಸ್ಕೃತರು ಕೂಡ. ಸೊ ಹಾಗಾಗಿ ಅವ್ರ ಹೆಸರು ಹೇಳಿದ ತಕ್ಷಣ ನನಗೆ ಏನಾಯಿತು, ಅವರ ಮನಸ್ಸಿನ ಆಸೆ ಅಂತ ಹೇಳಿದರೆ, ಇವತ್ತು ಅವರಿಲ್ಲ ಹೌದು, ಆ ಹಿರಿಯ ಜೀವ ಅದು ಆಸೆ ಪಡ್ತು ಅಂತ ಹೇಳಿದರೆ ಕಷ್ಟವೋ ಕೆಟ್ಟದಾಗಿ ಮಾಡ್ತೀನೋ ಸರಿ ಮಾಡ್ತೀನೋ ಗೊತ್ತಿಲ್ಲ, ಆದರೂ ಒಂದು ಪ್ರಯತ್ನ ಮಾಡೋಣ ಅಂಥೇಳಿ ಅವರಿಗೋಸ್ಕರ ಡೆಡಿಕೇಟೆಡ್ ಇದು.
ಚಿಟ್ಟಾಣಿ ಅವರ ಒಂದು ಇದರಲ್ಲಿ ನೀವೀಗ ಮೊದಲನೇ ಬಾರಿಗೆ ಒಂದು ಬಣ್ಣವನ್ನು ಹಾಕ್ತಾ ಇದ್ದೀರಿ. ಆ್ಯಕ್ಚುಲಿ ಒಂದು ವೇದಿಕೆಯಲ್ಲಿ, ಅದರಲ್ಲೂ ನೀವು ನಾಟಕದ ವೇದಿಕೆ ಬೇರೆ, ಸಿನಿಮಾದ ಒಂದು ವೇದಿಕೆಗಳು ಬೇರೆ ಇರ್ತದೆ. ಆ ಯಕ್ಷಗಾನದಲ್ಲಿ ಚಂಡೆ ಮತ್ತು ಭಾಗವತಿಕೆಗಳಿರ್ತವೆ. ಇವೆಲ್ಲ ಮಿಶ್ರಣವಾಗಿ ನೃತ್ಯ ಕೂಡ ಸಾಕಷ್ಟು ಡಿಫ್ರೆಂಟ್ ಇರ್ತದೆ. ಇವುಗಳನ್ನು ಎಲ್ಲಿ ಕರಗತ ಮಾಡ್ಕೊಂಡ್ರೆ, ಯಾರು ತರಬೇತಿ ಕೊಟ್ಟರು ನಿಮ್ಗೆ?
ಇಲ್ಲ, ನನಗೆ ಅದೇ ಕೊರತೆ ಇದೆ. ಆ್ಯಕ್ಚುಲಿ ನಾನು ಬೆಂಗಳೂರಲ್ಲಿ ಇರ್ತಿದ್ದೆ, ಇವ್ರು ಇಲ್ಲಿ ಇರ್ತಿದ್ರು. ಇಲ್ಲಿ ಏನಾಗ್ತದೆ, ಕಂಪ್ನಿ ನಾಟಕಗಳ ಥರ ತಂಡ ಎಲ್ಲಿ ಒಂದು ಒಂದು ಕಂಪ್ಲೀಟ್ ಒಂದು ತಂಡ ತಯಾರಾಗಿರುವಂಥ ತಂಡಗಳಿರ್ತವೆ. ಎಲ್ಲಿ ಹೋದರೂ ಕೂಡ ಒಂದು ಟೆಂಟ್ ಹೊಡ್ಕೊಂಡು ಅವ್ರ ಪಾಡಿಗೆ ಅವರು ಬಣ್ಣ ಹಚ್ಚಿ ಪಾತ್ರ ಮಾಡಿ ಹೋಗ್ಬಿಡ್ತಾರೆ, ಎಲ್ಲವೂ ಕರಗತ ಆಗಿರುತ್ತೆ. ನಮ್ಗೆ ಹಾಗಲ್ಲ, ಇದು ಏನೇನೋ ಗೊತ್ತಿಲ್ಲ. ಅವ್ರಿಗೆ ಹೇಳಿದೆ, ನನಗೆ ಕನಿಷ್ಠ ಒಂದು 8-10 ದಿವಸ ಆದರೂ ರಿಹರ್ಸಲ್ ಆದರೂ ಕೊಟ್ಟರೆ ಒಳ್ಳೆಯದಾಗ್ತದೆ, ಏನೋ ಒಂದು ಮಾಡೋದಕ್ಕೆ ನಂಗೆ ಇಷ್ಟ ಆಗ್ತಿಲ್ಲ, ಏನು ಮಾಡೋಣ ಅಂತ. ಕಡೆಗೂ ಪಾಪ ಅವರು 2 ದಿವಸ ಕಳಿಸ್ಕೊಟ್ರು. ಕಾಸರಗೋಡು ಶ್ರೀಧರ್ ಭಟ್ ಅವ್ರನ್ನ ಕಳಿಸ್ಕೊಟ್ರು. ಅವ್ರು ಬಂದು 2 ದಿವಸ ಅಷ್ಟೇ, ಒಂದು 3-3 ತಾಸು ಪ್ರಾಕ್ಟೀಸ್ ಮಾಡಿಸಿದ್ರು. ಗೊತ್ತಿಲ್ಲ ಹೇಗೆ ಮಾಡ್ತೀನೋ ಏನೋ.
ಬಂದಿದ್ದಾಗಿ ಭಾಳಷ್ಟು ಜನ ಪ್ರೇಕ್ಷಕರು ಕೂಡ ಬಂದಿದ್ದಾರೆ. ಮತ್ತು ಯಕ್ಷಗಾನ ಅನ್ನೋದು ಈಗಾಗಲೇ ಒಂದು ಹಂತದಲ್ಲಿ ಹೊಸತನಕ್ಕೆ ಅಡವಳಿಕೆ ಆಗ್ತಾ ಇದೆ. ಜೊತೆಗೆ ಅದೆಲ್ಲೋ ಒಂದು ಕಡೆ ಒಂದು ಭಾಗಕ್ಕೆ ಸೀಮಿತ ಆಗ್ತಾ ಇದೆ. ಯುವಕರಲ್ಲಿ ಅದರ ಬಗ್ಗೆ ಆಸಕ್ತಿಗಳು ಕಡಿಮೆ ಆಗ್ತಾ ಇದ್ದಾವೆ. ಸಿನಿಮಾಕ್ಕೆ ಇದ್ದಂಥ ಆಸಕ್ತಿಗಳು ಯಕ್ಷಗಾನ, ಜನಪದ ಕಲಾ ಇದರಲ್ಲಿ ಇದ್ದಂತಿಲ್ಲ. ನೀವು ಯುವಕರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಎಲ್ಲ ಪ್ರಕಾರಗಳು ನಮ್ಮವೇ. ಈ ಕಡೆ ಕಂಪನಿ ನಾಟಕಗಳು ಇರಲ್ಲ. ಉತ್ತರ ಕರ್ನಾಟಕದಲ್ಲಿ, ಹೈದರಾಬಾದ್ ಕರ್ನಾಟಕದ ಕಡೆ ಕಂಪನಿ ನಾಟಕಗಳು ಹೆಚ್ಚಿರ್ತವೆ, ಅದರಲ್ಲೂ ಉತ್ತರ ಕನ್ನಡದಲ್ಲಿ ಹೆಚ್ಚಿರ್ತದೆ. ಸೊ ಹಾಗಾಗಿ ದೊಡ್ಡಾಟ, ಸಣ್ಣಾಟ, ಪಾರಿಜಾತ ಇವೆಲ್ಲ ನಮ್ಗೆ ಉತ್ತರ ಕರ್ನಾಟಕದಲ್ಲಿ ನೋಡ್ಬೋದು. ಅದು ಈ ಕಡೆ ಸಿಗೋದಿಲ್ಲ, ಯಕ್ಷಗಾನ ಆ ಕಡೆ ಸಿಗೋದಿಲ್ಲ. ಸೊ ಹಾಗಾಗಿ ಒಂದೊಂದು ಭಾಗದಲ್ಲೂ ಒಂದೊಂದು ಕಲಾ ಪ್ರಕಾರಗಳಿದೆ. ಅದು ಈಗ ಜೀವಂತವಾಗಿ ಇನ್ನೂ ಇದಾವೆ ಅನ್ನೋದು ನಮಗೆ ಸಂತೋಷ. ಯುವಕರು ಈ ಕಲೆಗಳನ್ನೆಲ್ಲ ಮುಂದುವರಿಸ್ಕೊಂಡು ಹೋಗಬೇಕು, ಬರಬೇಕು, ಕಲಿಬೇಕು, ಶ್ರದ್ಧಾ ಭಕ್ತಿಯಿಂದ ಇಂಥವನ್ನೆಲ್ಲ ಕಲಿಬೇಕು. ಹೊಸ ಪ್ರಯೋಗಗಳು ಇರಲಿ, ಆದರೆ ಹಳೆಯ ತಲೆಮಾರುಗಳು ಹಾಕಿಕೊಟ್ಟಿರ್ತಕ್ಕಂಥ ಹಾದಿಯಲ್ಲಿ ಶಾಸ್ತ್ರೀಯವಾಗಿ ಕಲಿತು ಹೋಗೋದು ಒಳ್ಳೆಯದು.
ಚಿಟ್ಟಣ್ಣನವರಿಗಾಗಿ ಪುಟ್ಟಕ್ಕನವರು ಇವತ್ತು ಮಂತರೆಯಾಗಿ ಇವತ್ತು ರಂಗಕ್ಕೆ ಮೊದಲನೇ ಬಾರಿ ಪ್ರವೇಶವನ್ನ ಮಾಡ್ತಾ ಇದ್ದಾರೆ. ಕ್ಯಾಮರಾ ಸುರೇಂದ್ರ ಜೊತೆ ನವೀನ್ ಸಾಗರ್, Public TV, Karwar.